ಈಗ ತಾನೇ ನನ್ನ ಹಸ್ಬೆಂಡ್ ನೀರು ತೊಗೊಂಡು ಬಂದರು. ಸೊ ಕೋಲ್ಡ್ ವಾಟರ್ ಜಾಸ್ತಿ ಕುಡಿಬೇಡ್ರಿ, ಒಳ್ಳೇದಲ್ಲ.
ಸ್ವಲ್ಪ ಅನ್ನನ ಎತ್ತಿಟ್ಟಿದ್ದೀನಿ ಅಮ್ಮಂಗೋಸ್ಕರ ಅಂತ.
ಸೊ ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ನಿಮ್ಮ ಸ್ಕಿನ್ ತುಂಬ ಸೆನ್ಸಿಟಿವ್ ಏನಾದರೂ ಇತ್ತು ಅಂತಂದರೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಂಬೆನಲ್ಲಿ ವಿಟಮಿನ್ ಸಿ ಇರುತ್ತಲ್ವಾ, ಅದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಹೂವು ಕಿತ್ಕೊಂಡು ಬರಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಮನೆಯಲ್ಲಿ ಎಷ್ಟು ದೇವ್ರ ಪಟಗಳಿದಾವೋ, ದೇವ್ರ ವಿಗ್ರಹಗಳಿದಾವೋ ಎಲ್ಲದಕ್ಕೂ ಒಂದೊಂದು ಹೂವು ಆದರೆ ಸಾಕು ಅಂತ ಅಂದ್ಬಿಟ್ಟು ಈ ಹೂವನ ಕಿತ್ಕೊತಾ ಇದ್ದೀನಿ.
ಇದು ಗೋಧಿ ಹಿಟ್ಟು ಡಬ್ಬ ಇದೆ. ಆಮೇಲೆ
ಅದು ಗೋಧಿ ಹಿಟ್ಟು ಡಬ್ಬ ಅಲ್ಲ, ಸ್ಟೀಲ್ ಡಬ್ಬ.
ಇದು ಸ್ಟೀಲ್ ಡಬ್ಬ, ಬಟ್ ಇದ್ರಲ್ಲಿ ಗೋಧಿ ಹಿಟ್ಟು ಹಾಕಿರೋದಕ್ಕೆ ಇದು ಗೋಧಿ ಹಿಟ್ಟು ಡಬ್ಬ.
ಸಾಹಸ ಮಾಡಿಬಿಟ್ಟೆ.
ಚಪಾತಿ ಮತ್ತು ಎಣ್ಣೆಕಾಯಿ ಸ್ಪೆಷಲಾಗಿ ಮಾಡ್ಕೊತಾ ಇದೀವಿ. ರಾತ್ರಿಗೂ ಆಗೋಷ್ಟು ಎಣ್ಣೆಕಾಯಿ ಮಾಡಿಬಿಡ್ತಾ ಇದ್ದೀನಿ.
ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ಕೊಂಡು ಇವತ್ತು ಮನೇಲೇ ಇದ್ರಲ್ಲ, ಮಾತಾಡ್ಕೊಂಡು ಹಂಗೆ ಇದ್ಬಿಟ್ಟಿದ್ದೀನಿ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನನ್ನ ಹಸ್ಬೆಂಡ್ ಜೊತೆ ಇದ್ದಿದ್ದಕ್ಕೆ ಇವತ್ತು.
ನಾನು, ಅಮ್ಮ ಮತ್ತು ನನ್ನ ಹಸ್ಬೆಂಡು ಎಲ್ಲ ತಿಂತಾಯಿದ್ದೀವಿ. ಇಷ್ಟು ಐಟಮು ತರಿಸಿದ್ದೀನಿ ಫ್ರೆಂಡ್ಸ್.
ನೋಡಿ, ನನ್ನ ಹಸ್ಬೆಂಡ್ ರವಿಚಂದ್ರನ್ ಥರ ಇಲ್ಲ, ರವಿಚಂದ್ರನ್ ಥರ ಕೂತಿದೆ. Hi friends, welcome to my channel. ಇವತ್ತು ಗುರುವಾರದ Vlogನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಾರ್ನಿಂಗ್ ಇವತ್ತು ಟಿಫನು ಚಿತ್ರಾನ್ನ. ಈಗ ತಾನೇ ನನ್ನ ಹಸ್ಬೆಂಡ್ ನೀರು ತೊಗೊಂಡು ಬಂದರು. ಸೊ ಕೋಲ್ಡ್ ವಾಟರ್ ಜಾಸ್ತಿ ಕುಡಿಬೇಡ್ರಿ, ಒಳ್ಳೇದಲ್ಲ.
ಫ್ರೆಂಡ್ಸ್, ಸಿಂಪಲ್ ಆಗಿ ಇವಾಗ ನಿಂಬೆ ಹುಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅನ್ನ ಆಗಲೇ ರೆಡಿ ಮಾಡ್ಕೊಂಡಿದ್ದೀನಿ, ಅದು ಆರಕ್ಕೆ ಇಟ್ಟಿದ್ದೀನಿ. ಇವಾಗ ಅನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋದು. ಸ್ವಲ್ಪ ಅನ್ನನ ಎತ್ತಿಟ್ಟಿದ್ದೀನಿ ಅಮ್ಮಂಗೋಸ್ಕರ ಅಂತ.
ಸೊ ಚಿತ್ರಾನ್ನಕ್ಕೆ ನಿಂಬೆಹಣ್ಣು ಉಪ್ಪು ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ಈಗ ಚಿತ್ರಾನ್ನ ರೆಡಿ ಆಗಿದೆ, ಟಿಫನ್ನು ರೆಡಿ ಆಯಿತು, ಒಂದು ಕೆಲಸ ಮುಗೀತು ನಂದು. ಫ್ರೆಂಡ್ಸ್, ನಿಂಬೆಹಣ್ಣು ಚಿತ್ರಾನ್ನ ಅಲ್ವಾ ಮಾಡಿದ್ದು ಇವತ್ತು. ಸೊ ನಿಂಬೆಹಣ್ಣು ಸಿಪ್ಪೆಗಳು ಉಳಿದಿದೆ, ಅದನ್ನ ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಮುಖಕ್ಕೆ ಉಜ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಗೋಧಿ ಹಿಟ್ಟಿರಲಿಲ್ಲ, ಅದಕ್ಕೆ ತಂದಿದ್ದಾರೆ ಗೋಧಿ ಹಿಟ್ಟು. ಇವತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಚಪಾತಿ ಎಣ್ಣೆಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಿಮ್ಮ ಸ್ಕಿನ್ ತುಂಬ ಸೆನ್ಸಿಟಿವ್ ಏನಾದರೂ ಇತ್ತು ಅಂತಂದರೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳಕ್ಕೆ ಹೋಗಬೇಡಿ. ಇಲ್ಲ ನಿಂಬೆಹಣ್ಣು ರಸ ನನ್ನ ಸ್ಕಿನ್ಗೆ ಆಗುತ್ತೆ ಅನ್ನೋಂಗಿದ್ರೆ ಮಾತ್ರ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಇಚ್ಚಿಂಗು ಉರಿ ಅಂತ ಅನ್ಸೋರು ಫಸ್ಟು ಕ್ಲೀನಾಗಿ ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ಒಂಚೂರು ನೀರಿದ್ದಾಗನೇ, ವೆಟ್ಟಿದ್ದಾಗನೇ, ಸ್ಕಿನ್ ವೆಟ್ಟಿದ್ದಾಗನೇ ಆವಾಗ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಉರಿ ಇಚ್ಚಿಂಗು ಏನೂ ಆಗಲ್ಲ. ಸೊ ನನಗೆ ತುಂಬ ಸರಿ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಿಂಬೆಹಣ್ಣು ರಸ. ಸೊ ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಒಂಚೂರು ಇದ್ದಾವೆ, ಎಲ್ಲ ಚೆನ್ನಾಗಿ ಚಿತ್ರಾನ್ನಕ್ಕೆ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಇರೋದ್ರಲ್ಲಿ ಇದು ಮಾಡ್ಕೋಬೇಕು ನೋಡಿ, ಈ ರೀತಿ ಮಸಾಜ್ ಮಾಡ್ಕೋಬೇಕು. ನಿಂಬೆನಲ್ಲಿ ವಿಟಮಿನ್ ಸಿ ಇರುತ್ತಲ್ವಾ, ಅದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಿಂಬೆನಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ, ಅದು ಸ್ಕಿನ್ನಲ್ಲಿರೋ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ಕ್ಲೀನ್ ಮಾಡುತ್ತೆ. ಫೇಸ್ ತುಂಬ ಗ್ಲೋ ಆಗುತ್ತೆ ಫ್ರೆಂಡ್ಸ್. ಇದು ದಿನ ಈ ಥರ ನಿಂಬೆಹಣ್ಣು ಸಿಪ್ಪೆಯಲ್ಲಿ ಈ ರೀತಿ ಫೇಸ್ನ ಮಸಾಜ್ ಮಾಡಿಕೊಂಡು ನಿಂಬೆಹಣ್ಣು ರಸನ ಅಪ್ಲೈ ಮಾಡಿಕೊಂಡ್ರೆ ಫೇಸ್ಗೆಲ್ಲ ಚೆನ್ನಾಗಾಗುತ್ತೆ. ಇಲ್ಲೆಲ್ಲ ತುಂಬ ಬ್ಲ್ಯಾಕ್ ಇರುತ್ತೆ ನೋಡಿ, ಇಲ್ಲೆಲ್ಲ ಜಾಸ್ತಿ ಮಾಡ್ಕೊಬೇಕು.
ಇದಕ್ಕೆ ನೆಕ್ಕಿಗೂ ಬಿಡಬಾರ್ದು ಫ್ರೆಂಡ್ಸ್, ಅಪ್ಲೈ ಮಾಡ್ಕೊಬೇಕು. ಸೊ ಆಯಿತು ಫ್ರೆಂಡ್ಸ್, ಈಗ ಪೂಜೆಗೆ ಹೂವು ಕಿತ್ಕೊಂಬರ್ಬೇಕು. ಸೊ ನನ್ನ ಹಸ್ಬೆಂಡು ಹೋಗ್ತೀವಿ ಇಬ್ಬರು ಹೂವು ಕಿತ್ಕೊಂಬರಕ್ಕೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ Vlogನ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಹೂವು ಕಿತ್ಕೊಂಡು ಬರೋಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ನಮ್ಮನೆ ಹತ್ರ ಅಂತೂ ಹೂಗಳಿಲ್ಲ, ಇಲ್ಲಿ ಹೂಗಳು ಚೆನ್ನಾಗಿದ್ದಾವೆ, ಅಲ್ಲಿ ಹೂಗಳನ್ನ ಕಿತ್ಕೊಂಡ್ಬರ್ತೀವಿ.
ಫ್ರೆಂಡ್ಸ್, ಇದು ನಮ್ಮ ಪರಿಚಯ ಇರೋ ಮನೆಯೇ. ಯಾವಾಗ ಬೇಕಾದರೂ ಹೂವು ಕಿತ್ಕೊಳ್ಳಿ ದೇವ್ರ ಪೂಜೆಗೆ ಅಂತ ಹೇಳಿದರು. ಅದಕ್ಕೆ ನಾವು ದಿನ ಹೂವು ಕಿತ್ಕೊತಾ ಇದ್ದೀವಿ. ಜಾಸ್ತಿ ಏನು ಹೂವು ಕಿತ್ಕೊಳ್ಳಲ್ಲ, ಸ್ವಲ್ಪ ಮಾತ್ರ. ಯಾಕಂದರೆ ದಿನ ಬೇಕಲ್ವಾ, ಸ್ವಲ್ಪ ಸ್ವಲ್ಪ. ಮನೆಯಲ್ಲಿ ಎಷ್ಟು ದೇವ್ರ ಪಟಗಳಿದಾವೋ, ದೇವ್ರ ವಿಗ್ರಹಗಳಿದಾವೋ ಎಲ್ಲದಕ್ಕೂ ಒಂದೊಂದು ಹೂವು ಆದರೆ ಸಾಕು ಅಂತ ಅಂದ್ಬಿಟ್ಟು ಈ ಹೂವನ ಕಿತ್ಕೊತಾ ಇದ್ದೀನಿ. ಅಲ್ಲಿ ಹೂವಿನ ಮೇಲೂ ಕೂಡ ಈ ಕೀಟಗಳು ಎಲ್ಲ ಇದ್ದಾವೆ, ಅದನ್ನು ನೋಡ್ಕೊಂಡು ನಾನು ತೊಗೊತಾ ಇದ್ದೀನಿ. ಸೊ ಈ ಪಿಂಕ್ ಕಲರ್ ಹೂವು ತುಂಬ ಚೆನ್ನಾಗಿರುತ್ತೆ, ಇದು ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ ನೋಡಿ. ಇವಾಗ ಹೂವು ಕಿತ್ಕೊಂಡು ಮನೆಗೆ ವಾಪಸ್ ಬಂದ್ವಿ.
ಫ್ರೆಂಡ್ಸ್, ಇವಾಗ ನಾನು ಗೋಧಿ ಹಿಟ್ಟು ಜರಡಿ ಮಾಡ್ತಾ ಇದ್ದೀನಿ. ಸೊ ಹೊಸ ಥರ ಜರಡಿ ಮಾಡ್ತಾ ಇದ್ದೀನಿ. ಹೇಗೆ ಜರಡಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಸೊ ಇದು ಗೋಧಿ ಹಿಟ್ಟು ಡಬ್ಬ ಇದೆ. ಆಮೇಲೆ
ಅದು ಗೋಧಿ ಹಿಟ್ಟು ಡಬ್ಬ ಅಲ್ಲ, ಸ್ಟೀಲ್ ಡಬ್ಬ.
ಇದು ಸ್ಟೀಲ್ ಡಬ್ಬ, ಬಟ್ ಇದ್ರಲ್ಲಿ ಗೋಧಿ ಹಿಟ್ಟು ಹಾಕಿರೋದಕ್ಕೆ ಇದು ಗೋಧಿ ಹಿಟ್ಟು ಡಬ್ಬ. ಫ್ರೆಂಡ್ಸ್, ಇವಾಗ ಜರಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಅಕ್ಕಿ ಲೋಟ, ಇದರಲ್ಲಿ ನಾನು ಗೋಧಿ ಹಿಟ್ಟು ಹಾಕಿ ಈ ಥರ ಹಿಂಗೆ ಬಗ್ಗಿಸ್ಕೊಬೇಕು. ಹಿಂಗೆ ಬಗ್ಗಿಸ್ಕೊಂಡು ಹಿಂಗೆ ಮಾಡಿದ್ರೆ ನೋಡಿ, ಒಂಚೂರು ಚೆಲ್ದಿರ ಈಸಿಯಾಗಿ ಜರಡಿ ಮಾಡ್ಬೋದು. ಹೆಂಗಿದೆ ಫ್ರೆಂಡ್ಸ್ ಪ್ಲ್ಯಾನು?
ನನ್ನ ಫೋನ್
ಎಷ್ಟನೇ ಕಾಲದ್ದು ಪೇಪರ್ ಅಂತಿದ್ದು ನೀವು?
2003, 21 ವರ್ಷದ್ದು.
ಫ್ರೆಂಡ್ಸ್, ನಮ್ಮಮ್ಮ 2003 ಅವಾಗ ತೆಗ್ದಿರೋಂತಹ,
ತೆಗ್ದಿರೋಂತಹ ಅಲ್ಲ, ಆವಾಗ ತಗೊಂಡಿರೋಂತಹ.
ಯಾವುದೋ ಒಂದು ಅವಾಗಿನ ಪೇಪರ್ನ ಇವಾಗವರೆಗೂ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್ ನಮ್ಮಮ್ಮ. 20 ವರ್ಷದಾಯ್ತಾ? ಹಾಂ, 21 ವರ್ಷ. ಬಾ ಬಾ ಬಾ.
ನನ್ನ ಫೋನಲ್ಲಿ
ಗೊತ್ತಿಲ್ಲ.
ಸಾಹಸ ಮಾಡಿಬಿಟ್ಟೆ. ಸಾಹಸ.
ಫ್ರೆಂಡ್ಸ್, ಇವಾಗ ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಎಣ್ಣೆಕಾಯಿ ಸ್ಪೆಷಲಾಗಿ ಮಾಡ್ಕೊತಾ ಇದ್ದೀವಿ. ರಾತ್ರಿಗೂ ಆಗೋಷ್ಟು ಎಣ್ಣೆಕಾಯಿ ಮಾಡಿಬಿಡ್ತಾ ಇದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ನನ್ನ ಹಸ್ಬೆಂಡ್ ಹಚ್ಕೊಟ್ರು. ನಾನು ವೀಡಿಯೋ ಮಾಡ್ಕೊಬೇಕು ಅಂತ ಹೇಳಿದೆ, ಅಷ್ಟೊತ್ತಲ್ಲಿ ಮಿಕ್ಸಿಗೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಇನ್ನೇನು ಮಾಡೋಕ್ಕಾಗಲ್ಲ, ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಟೊಮೊಟೊ ಹಾಕಿದ್ದೀನಿ. ಇವಾಗ ಕಳೆ ಬೀಜ, ಹುರಿದಿಟ್ಕೊಂಡಿರೋ ಕಳೆ ಬೀಜ, ಹಾಗೆ ಎಳ್ಳು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಎಳ್ಳು ಕ್ಯಾಲ್ಶಿಯಂ ಫ್ರೆಂಡ್ಸ್, ಮೂಳೆಗಳಿಗೆಲ್ಲ ತುಂಬ ಒಳ್ಳೆಯದು. ಇದಾದಮೇಲೆ ಚಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಲವಂಗ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇವಾಗ ಗರಂ ಮಸಾಲ ಮತ್ತು ಧನಿಯಾ ಪೌಡರು ಅವೆಲ್ಲ ಕೂಡ ಹಾಕ್ಕೊತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಗಸಗಸೆ ಇತ್ತು. ಈ ಒಂದು ಪ್ಯಾಕೆಟು ಯಾವ ಡಬ್ಬದಲ್ಲಿ ಸೇರ್ಕೊಂಡಿತ್ತು, ತುಂಬ ತಿಂಗಳಾದರೂ ಅದರಲ್ಲೇ ಇತ್ತು. ಸೊ ನೋಡಿ ಚೆನ್ನಾಗಿದೆ ಅಂತ ನೋಡಿಬಿಟ್ಟು ಇವಾಗ ಗಸಗಸೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಒಂದೇ ಒಂದು ಸ್ಪೂನ್ ಚಿಲ್ಲಿ ಪೌಡ್ರು ಹಾಕಿದೆ. ಆಮೇಲೆ ನನ್ನ ಹಸ್ಬೆಂಡು ಸಾಂಬಾರು ಪೌಡ್ರು ಕೂಡ ಹಾಕು ಅಂತಂದರು. ಸೊ ಅದನ್ನು ಹಾಕಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಬದನೆಕಾಯಿ ಎಲ್ಲ ಇವಾಗ ತೊಳೆದಿಟ್ಕೊಬೇಕು. ಈಗ ಕೊಬ್ಬರಿ ತುರ್ಕೊಂಡೆ. ಸೊ ಕೊಬ್ಬರಿ ಕೂಡ ಹಾಕ್ಕೊಂಡೆ. ನನ್ನ ಹಸ್ಬೆಂಡ್ ಹೇಳಿದ್ದಕ್ಕೆ ಸಾಂಬಾರು ಪೌಡ್ರು ಹಾಕಿದ್ದೀನಿ. ಇವಾಗ ನೋಡಿ ಏನು ಕಲರಲ್ಲಿ ಬಂದಿದೆಯಲ್ಲ. ಇವಾಗ ಇದಕ್ಕೆ ಉಪ್ಪು ಬೇರೆ ಹಾಕಿ ಮತ್ತೆ ಮಿಕ್ಸಿಗೆ ಹಾಕ್ಕೊಟ್ರು. ನಾನು ನನ್ನ ಹಸ್ಬೆಂಡು ಇಬ್ಬರು ಸೇರಿಕೊಂಡು ಮಾಡ್ತಾಯಿರೋದು ಚಪಾತಿ ಎಣ್ಣೆಕಾಯಿ. ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಸ್ವಲ್ಪ ಇಂಗು ಕೂಡ ಹಾಕ್ಕೊಂಡೆ, ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ. ಈಗ ಬದನೆಕಾಯಿನ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದರಲ್ಲಿ ಅದ್ದಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಚಪಾತಿಗೆ ಎಣ್ಣೆಕಾಯಿ ಮಾತ್ರ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅಂತ ಅನ್ನಿಸ್ತು. ಆ ಎಣ್ಣೆಕಾಯಿಗೆ ಎಣ್ಣೆ ಜಾಸ್ತಿನೇ ಇರಬೇಕು. ಇವಾಗ ಮಿಕ್ಸಿಯಲ್ಲಿರೋದನ್ನೆಲ್ಲ ನಾನು ಒಂಚೂರು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಿಸ್ಕೊಂಡೆ. ಕುಕ್ಕರ್ಗೆ ಹಾಕಿ 3 ವಿಷಲ್ ಕುಗ್ಗಿಸ್ಬಿಟ್ರೆ ಆಗೋಗುತ್ತೆ.
ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಡೆ ನಾನು. ಬೆಳಗ್ಗೆ ಮಾಡ್ಕೊಬೇಕಿತ್ತು. ನನ್ನ ಹಸ್ಬೆಂಡ್ ಜೊತೆ ಮಾತಾಡ್ಕೊಂಡು ಇವತ್ತು ಮನೇಲೇ ಇದ್ರಲ್ಲ, ಮಾತಾಡ್ಕೊಂಡು ಹಂಗೆ ಇದ್ಬಿಟ್ಟಿದ್ದೀನಿ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ ನನ್ನ ಹಸ್ಬೆಂಡ್ ಜೊತೆ ಇದ್ದಿದ್ದಕ್ಕೆ ಇವತ್ತು. ಸರಿ, ಇನ್ನು ಮಾಡ್ದಿರ ಇದ್ದರೆ ಆಗಲ್ಲ, ದಿನ ಮಾಡಲೇಬೇಕಲ್ಲ, ಇದ್ದಿದ್ದೇ ದಿನ ಮಾಡೋದು, ಸೋಂಬೇರಿತನ ಆಗೋದು ಬೇಡ, ಸೋಂಬೇರಿ ಆಗೋದು ಬೇಡ ಅಂತಂದ್ಬಿಟ್ಟು ಹೋಗಿ ಮಾಡ್ಕೊಂಬಂದ್ಬಿಟ್ಟೆ. ನೋಡಿ ನೋಡಿ, ಇದು ನನ್ನ ಹಸ್ಬೆಂಡ್ದು, ಇದು ಕಪಲ್ಸ್ದು ಡ್ರೆಸ್ ಬರುತ್ತೆ, ಇಬ್ಬರದು ಒಂದೇ ಥರದ್ದು. ಆನ್ಲೈನಲ್ಲಿ ನಾವು ಆರ್ಡ್ರ್ ಮಾಡ್ಕೊಂಡಿದ್ವಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು. ಆ ಟೈಮಲ್ಲಿ ತೊಗೊಂಡಿರೋಂತಹ ಡ್ರೆಸ್ ಇದು. ನಂದು ಅಂದ್ಕೊಂಡು ನನ್ನ ಹಸ್ಬೆಂಡ್ದು ಹಾಕ್ಕೊಂಡಿದ್ದೀನಿ ಇವತ್ತು. ಇಲ್ಲಿವರೆಗೂ ಬರುತ್ತೆ, ನಂದು ಫುಲ್ ಉದ್ದ ಬರುತ್ತೆ. ನಾನು ಹಂಗೆ ಮರ್ಚಿತ್ತು, ಹಂಗೆ ಎತ್ಕೊಂಡು ಬಂದ್ಬಿಟ್ಟೆ. ಸೊ ಇವಾಗ ಚಪಾತಿ ಮತ್ತು ಎಣ್ಣೆಗಾಯಿ ಎಲ್ಲ ಮಾಡಿದ್ದೀವಿ, ನಾನು ಊಟ ಮಾಡಬೇಕು. ಸೊ ಊಟ ಆದಮೇಲೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡ್ತಿದ್ದೀರಲ್ಲ, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ Vlogನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಹಾಂ ಫ್ರೆಂಡ್ಸು, ಇನ್ನೂ ಒಂಚೂರು ಚಪಾತಿ ಲಟ್ಸೋದೆಲ್ಲ ಇತ್ತು. ಇವಾಗೆ ಲಟ್ಟಿಸ್ಕೊಂಡು ಇವಾಗೆ ಎಲ್ಲ ಮಾಡ್ಕೊಂಬಿಡೋಣ, ಮತ್ತು ರಾತ್ರಿ ಮಾಡೋದು ತಪ್ಪುತ್ತಲ್ವ ಅಂತ ಅಂದ್ಬಿಟ್ಟು ಎಲ್ಲ ಇವಾಗೆ ಮಾಡ್ಕೊತಾ ಇದ್ದೀವಿ. ನೋಡಿ, ಒಂದು ಸ್ವಲ್ಪ ನನ್ನ ಮಗಳ ಕಡೆ ಗಮನ ಕೊಟ್ಟೆ, ಒಂದು ಸ್ವಲ್ಪ ಚಪಾತಿ ಸೀದೋಗಿದೆ, ಪರವಾಗಿಲ್ಲ, ಇದನ್ನು ನಾನೇ ತಿಂತೀನಿ, ಇನ್ಯಾರಿಗೂ ಕೊಡೋಕ್ಕೋಗಲ್ಲ. ನಾನು ಮಾಡಿದ ತಪ್ಪು ನಾನೇ ಅನುಭವಿಸ್ತೀನಿ, ಬೇರೆಯವ್ರಿಗೆ ಯಾಕೆ ಅಲ್ವಾ. ಆಮೇಲೆ ಎಲ್ಲ ಕ್ಲೀನಾಗಿ ಮಾಡಿಕೊಂಡೆ. ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಫ್ರೆಂಡ್ಸ್, ನನ್ನ ಮಗಳನ್ನೂ ಸುಧಾರಿಸ್ಕೊಂಡು ಅಡುಗೆ ಮಾಡೋದು. ಇವಾಗ ಎಣ್ಣೆಕಾಯಿ ಕೂಡ ರೆಡಿಯಾಗಿದೆ ನೋಡಿ. ತುಂಬ ಇದ್ದಾವೆ ಚಪಾತಿ ಸುಡೋದು. ರಾತ್ರಿಗೂ ಆಗೋಷ್ಟು ಮಾಡಿರೋದಲ್ವ, ಅದಕ್ಕೆ ಜಾಸ್ತಿನೇ ಇದೆ ಚಪಾತಿ ಸುಡೋದು. ನಾನು ಮೇಲ್ಗಡೆ ಚಿಮ್ನಿ ಆನ್ ಮಾಡ್ಕೊಂಡಿರಲಿಲ್ಲ. ಅದು ಆನ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಹಬೆಗೆ ಒಂದು ನಿಮಿಷನೂ ಕೂಡ ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಅಡುಗೆ. ಅದರಲ್ಲೂ ಈ ಚಪಾತಿ ಅಂಥವೆಲ್ಲ ಮಾಡಿದ್ರೆ ಹಬೆ ಎಷ್ಟು ಬರುತ್ತೆ, ನನ್ನ ಕೈಲಂತೂ ಆಗೋದೇ ಇಲ್ಲ. ಅದಕ್ಕೆ ಕಿಟಕಿ ಮತ್ತು ಚಿಮ್ನಿ ಆನ್ ಮಾಡ್ಕೊಂಬಿಡ್ತೀನಿ. ಆವಾಗ ಒಂದು ಸ್ವಲ್ಪ ಗಾಳಿ ಬರುತ್ತೆ, ಆವಾಗ ಬೇಗ ಬೇಗ ಮಾಡ್ಬೋದು. ಇವಾಗ ಬೇಗ ಬೇಗ ಚಪಾತಿ ಮಾಡ್ಕೊತಾ ಇದ್ದೀನಿ. 2 ಗಂಟೆ ಆಗೋಯಿತು. ನನ್ನ ಹಸ್ಬೆಂಡ್ ಬೇರೆ ವೆಯ್ಟ್ ಮಾಡ್ತಾಯಿದ್ದಾರೆ.
ಸೊ ನನ್ನ ಮಗಳಿಗೂ ಕೂಡ ಒಂಚೂರು ಹಾಲಲ್ಲಿ ಚಪಾತಿನ ನೆನೆಸ್ಬಿಟ್ಟು ಕೊಟ್ಟೆ. ಅವಳು ಹಂಗಿದ್ರೆ ಚಪಾತಿ ತಿಂತಾಳೆ, ಮೆತ್ತಗಿರುತ್ತಲ್ವ, ಸೊ ಅವಾಗ ತಿಂತಾಳೆ. ಇವಾಗ ನೋಡಿ ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ದೀವಿ, TV ನೋಡ್ಕೊಂಡು ತಿಂತಾಯಿದ್ದೀವಿ. ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿಲ್ಲ. ಅಪ್ಪ ಇನ್ನೊಂದು ಸ್ವಲ್ಪ ಲೇಟಾಗಿ ತಿಂತೀನಿ ಅಂತಂದರು. ಇವಾಗ ನಾನು, ಅಮ್ಮ ಮತ್ತು ನನ್ನ ಹಸ್ಬೆಂಡು ಎಲ್ಲ ತಿಂತಾಯಿದ್ದೀವಿ. ಪಾಪು ಇಲ್ಲೇ ಆಟ ಆಡ್ಕೊಂಡಿದ್ಲು.
ಫ್ರೆಂಡ್ಸ್, ಮತ್ತೆ ನಾನು ಈವ್ನಿಂಗು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಊಟ ಮಾಡಿ ಮಲಗಿಬಿಟ್ಟಿದ್ವಿ ಮಧ್ಯಾಹ್ನ. ಸ್ವಲ್ಪ ತಲೆನೋವಿತ್ತು. ಆಮೇಲೆ ಟೀ ಕುಡ್ದಾದ್ಮೇಲೆ ಪಾಪು ಅಷ್ಟೇ ವಾಕಿಂಗ್ ಕರ್ಕೊಂಡು ಹೋಗಲಿಲ್ಲ ಇವತ್ತು. ಅವಳು ಹೊರಗಡೆ ಕರ್ಕೊಂಡು ಹೋಗಿ ಅಂತಂದ್ಬಿಟ್ಟು ಸುಮ್ಮನೆ ಒತ್ತಾಯ ಮಾಡ್ತಾಯಿದ್ಲು. ಅದಕ್ಕೆ ಅವಳನ್ನು ಒಂದು ಕಾರಲ್ಲಿ ಒಂದು ರೌಂಡ್ ಹೊಡ್ಕೊಂಡು ಬಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಹೋಗಿ ಹಾಲು ಮೊಸರು ಎಲ್ಲ ತೊಗೊಂಡು ಬಂದು, ಹಾಗೆ ಮನೇಲಿ ಕೆಲವು ದಿನಸಿ ಐಟಮ್ಸು ಖಾಲಿಯಾಗಿತ್ತು, ಅದನ್ನೆಲ್ಲ ತೊಗೊಂಡು ಬಂದು ಈಗ ತಾನೇ ಮನೆಗೆ ಬಂದಿದ್ದೀವಿ.
ಇದಾದಮೇಲೆ ಫ್ರೆಂಡ್ಸ್, ಸಾಯಂಕಾಲ ನಾವು ಹೊರಗಡೆ ಹೋಗ್ಬಿಟ್ಟು ಮನೆಯಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಅದೆಲ್ಲ ಹೋಗಿ ತೊಗೊಂಬಂದ್ವಿ. ಆಮೇಲೆ ಬಿಸ್ಕೆಟ್ಗಳು ಬೇಕಾಗಿತ್ತು, ಬಿಸ್ಕೆಟ್ ಪ್ಯಾಕೆಟು, ಕಾಫಿ ಟೀ ಏನಾದರೂ ಕುಡಿಯುವಾಗ. ಆಮೇಲೆ ಕೆಲವು ಗರಂ ಮಸಾಲ, ಧನಿಯಾ ಪೌಡರು ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಡು ಬಂದಿದ್ದೀವಿ ನೋಡಿ. ಸೊ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮತ್ತು ಹೆಸ್ರುಬೇಳೆ ತವೆ ಮಾಡೋಣ ಅಂತ ಅಂದ್ಕೊಂಡ್ರೆ ಹೆಸ್ರುಬೇಳೆನೇ ಇರಲಿಲ್ಲ, ಅದಕ್ಕೆ ಅದನ್ನು ಕೂಡ ತರಿಸಿದ್ದೀನಿ. ಇದಾದಮೇಲೆ ಅವಲಕ್ಕಿ, ಸೊ ಅವಲಕ್ಕಿ ಇಷ್ಟು ಐಟಮು ತರಿಸಿದ್ದೀನಿ ಫ್ರೆಂಡ್ಸ್. ಈಗ ಹಾಲು ಪ್ಯಾಕೆಟು ಮತ್ತು ಮೊಸರು ಪ್ಯಾಕೆಟು ತಂದಿದ್ದೆ. ನಾನು ಒಂದು ಕೈಯಲ್ಲಿ ಸರ್ಕಸ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಬಿಲ್ಲು, ಇವಾಗ ದಿನಸಿ ಐಟಮ್ ತಂದ್ವಲ್ಲ ಇಷ್ಟ ಆಯಿತು, ಅದನ್ನು ತೋರಿಸ್ತಾಯಿದ್ದೀನಿ, ಏನು ಅಂದ್ಕೊಬೇಡಿ. ಇವಾಗ ಹಾಲು ಮತ್ತು ಮೊಸರು ಎಲ್ಲನೂ ಕೂಡ ಫ್ರಿಜ್ಜಲ್ಲಿ ಇವಾಗೆ ಎತ್ತಿಟ್ಬಿಡ್ತಾಯಿದ್ದೀನಿ. ನೋಡ್ಬೋದು ತರಕಾರಿ ಇದು ಡಬ್ಬಗಳೆಲ್ಲ ಖಾಲಿ ಇದ್ದಾವೆ, ತರಕಾರಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿದೆ ಫ್ರೆಂಡ್ಸ್. ತರಕಾರಿ ತರಬಬೇಕು. ಈಗ ನೋಡಿ ನನ್ನ ಮಗಳಿಗೆ ಅದು ನಾನು ಹಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ಲ, ಸ್ನ್ಯಾಕ್ಸ್ ಬರುತ್ತೆ ಅಂತ, ಅದು ಕೊಟ್ಟಿದ್ದು ನಾನು ತಿಂತಾ ಇದ್ದಾಳೆ.
ಕರೆಕ್ಟಾಗಿ ನೋಡಿ, ನನ್ನ ಹಸ್ಬೆಂಡ್ ರವಿಚಂದ್ರನ್ ಥರ ಇಲ್ಲ, ರವಿಚಂದ್ರನ್ ಥರ ಕೂತಿದೆ. ನಂಗೆ ಇವ್ರ ಕೂದಲು ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ರವಿಚಂದ್ರನ್ ಥರ ಬರುತ್ತೆ. ಚಿಕ್ಕ ವಯಸ್ಸಿಂದ ರವಿಚಂದ್ರನ್ ಸರ್ ಅವ್ರದ್ದು ಮೂವಿಗಳು ನೋಡಿಕೊಂಡು ಬೆಳೆದಿದ್ದೀನಿ. ಅದಕ್ಕೆ ನನಗೆ ದೇವರು ರವಿಚಂದ್ರ ಥರ ಇರೋ ಹೇರ್ ಸ್ಟೈಲ್ ಇರೋ ಅಂತ ಗಂಡನ್ ಕೊಟ್ಬಿಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯ ಇದು ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ?
ಏನಿಲ್ಲ, ಅದು ಒಂದೊಂದು ಸರಿ ಒಂದೊಂದು ಥರ ಇರುತ್ತೆ.
ಸೊ ಇನ್ನು ರಾತ್ರಿ ಏನು ಅಡುಗೆ ಮಾಡೋದೇನು ಇಲ್ಲ ಫ್ರೆಂಡ್ಸ್, ಯಾಕಂದರೆ ಚಪಾತಿ ಎಣ್ಣೆಕಾಯಿ ಮಧ್ಯಾಹ್ನ ಮಾಡಿರೋದೇ ಇನ್ನೂ ಇದ್ದಾವೆ. ಸೊ ಅದೇ ಮನೆ ಎಲ್ಲರಿಗೂ ಆಗುತ್ತೆ. ಬೇಕಂದರೆ ಇನ್ನೊಂಚೂರು ಇನ್ನೊಂದು ಸ್ವಲ್ಪ ಅನ್ನ ಇಟ್ಕೊಂಡ್ಬಿಟ್ರೆ ಆಗೋಯ್ತು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಯಿತಾ? ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. ಇಲ್ಲಿವರೆಗೂ ನನ್ನ ವ್ಲಾಗ್ನ ನೋಡಿದರೆ thank you so much. Okay friends, bye.